ಹಾ ಹಲೋ, ಆಯ್ತಾಯ್ತು, ಸರಿಯಾಗಿ ನೋಡ್ಕೊಂಡು ಸರಿಯಾಗಿ ಮಾಡ್ಕೊಂಡು ಹೋಗ್ರಿ. ಯಾಕಂದ್ರೆ ನಾವು ಗಂಡ ಹೆಂಡತಿ ಎಮರ್ಜೆನ್ಸಿ ಆಗಿ ಬಂದೀವಿ, ಎಮರ್ಜೆನ್ಸಿ ಆಗಿ ಹೋಗ್ಬೇಕು. ಎಲ್ಲ ನಿಮ್ಮ ಮೇಲೆ ಬಿಟ್ಟಿನಲ್ಲ, ಆಳುಗಳ ಮೇಲೆ ಹೊಲ. ಹ್ಞೂ, ಮತ್ತೆ ಏನೇನು ಕೊರತೆ ಐತೆ ಅನ್ನೋದು ಫೋನ್ ಮಾಡ್ರಿ. ಗೊಬ್ಬರ ಬೇಕಂದ್ರೆ ಫೋನ್ ಮಾಡ್ರಿ, ಎಣ್ಣೆ ಬೇಕಂದ್ರೆ ಫೋನ್ ಮಾಡ್ರಿ. ಯಾವ್ದಕ್ಕೂ ನಿಮ್ಮ ನಿಮ್ಮದೇ ಅಲ್ಲಪ್ಪ ಭರವಸ. ಆ ಮತ್ತೆ ಹೊಲನೇ ಬಿಟ್ಟಿನ ಅಂದ್ಮೇಲೆ ಮತ್ತೇನೈತೆ ಅದ್ರಾಗ? ನಾನು ಹೆಂಡ್ತಿ ಒಂದು ಜಾಗದಾಗ ನಿಂದಿರುದಿಲ್ಲ, ನನಗ ಸಿಡುಕ್ ಸಿಡುಕ್ ಮಾಡ್ತಿರ್ತಾಳ. ಮೊದಲ ಪ್ಯಾಶನ್ ಹೆಣ್ಣದು, ತಿಪ್ಪ್ಯಾಗ ಕಾಲು ಇಡ್ಲಾರ್ದಕ್ಕಿ ಹೊಲಕ್ಕೆ ಬರ್ತಾಳ ಅಂತಂದ್ರೆ ಏನು ಹೊಲದ ಪುಣ್ಯನೋ ಏನ್ ನನ್ನ ಪುಣ್ಯನೋ ಗೊತ್ತೇ ಆಗುದಿಲ್ಲ. ಏನೇ ಆಗ್ಲಿ ನೀವು ಒಟ್ಟ ನೋಡ್ಕೊಂಡು ಹೋಗ್ರಿ. ಹ್ಞೂ, ನಾವು ಎರಡು ದಿನದಾಗ ಹೊಳ್ಳಿ ಹೋಗ್ಬೇಕು, ಆಕಿ ಇರುದಿಲ್ಲ. ನಾ ಇರ್ಬಹುದು, ಎಲ್ಲರೂ ಮಕ್ಕೊಂಡು ಎಲ್ಲರೂ ಎದ್ದು ಬರೋವನ, ಆದ್ರೆ ನಾನು ಹೆಂಡತಿ ಸಂಬಂಧರ ಹೋಗಬೇಕು. ಅಟ್ಟ ಏನಾಗಿರ್ಲಿ, ನಾವು ಅರ್ಜೆಂಟ್ ಹೋಗ್ಬೇಕು. ಯಾಕಂದ್ರ ಆಕಿ ಎ ಸಿ ರೂಮ್ ಬಿಟ್ಟು ಹೊರಗೆ ಬಂದಿಲ್ಲ, ಯಾಪಲ್ ಇರ್ಲಾರ್ದ ಬದುಕಂಗಿಲ್ಲ ಅಕ್ಕಿ, ಹಂಗಾದಾಳಕ್ಕಿ. ಇಲ್ಲಿ ಬಂದು ಮೆಕ್ಕಿತನಿಗೆ ಕೈ ಹಾಕ್ಯಾಳಂದ್ರ ಪುಣ್ಯನ ನಮ್ದು. ಬಂದು ಎರಡ್ ದಿನದಾಗ ಭೇಟಿಯಾಗು. ಈಗಾಗ್ಲೇ ಅವ್ರು ಬಂದಾರ, ಕೆಲಸ ಮಾಡಕತ್ಯಾರ. ಬಾಳೆ ಗಿಡಕ್ಕೆ ಗೊಬ್ಬರ ಬೇಕಾಗ್ಯದಂತ ನಾ ಜರ ಗೊಬ್ಬರದ ಅಂಗಡಿಗೆ ಹೋಗಿ ಬರ್ತೀನಿ. ನನಗ ವಿಚಿತ್ರ ಆಗ್ಯದ, ನಾ ಇರ್ಲಿಲ್ಲ ಅಂದ್ರು ಬಾಳೆ ಗಿಡದಾಗ ಕಾಯಿ ಆಗ್ಯಾವಂತ ನೋಡು. ಹ್ಮ್, ಗೊನಿಗಟ್ಲೆ ಜೋತ್ ಬಿದ್ದಾವಂತ. ಆತ, ಹೋಗಿ ಬರ್ತೀನಿ. ಹಾ ಪ್ರಿಯಾ, ಏ ಡಾರ್ಲಿಂಗ್ ಪ್ರಿಯಾ, ಏ ಬಾರೇ ಬೇಗ ಬಾ, ಜರ ಗೊಬ್ಬರದ ಅಂಗಡಿಗೆ ಹೋಗುದೈತೆ, ಬಾ ಬಾ. ನಾನು ಜರ ಗೊಬ್ಬರದ ಅಂಗಡಿಗೆ ಹೋಗಿ ಬರ್ತೀನಿ, ನೀ ಅಲ್ಲಿವರೆಗೂ ಇಲ್ಲೇ ಕುಂತಿರು, ಎಲ್ಲಿ ಹೋಗ್ಬೇಡ. ಆ ಕಡೆ ವಾದ್ಗಿದಿ, ಮಳಿ ಬಾಳ ಆಗ್ಯದ, ಮತ್ತೆ ರಾಡ್ಯಾಗ ಸಿಕ್ಕೊಂಡೆ ಅಂತಂದ್ರೆ ಜೆ ಸಿ ಬಿ ತಂದು ನೀನ್ ಎಲ್ಲಿ ಅಭಿಸ್ಕೊಂಡು ಬರ್ಲಿ? ಏನ್ ಹೇಳ್ದೇನ, ಇಲ್ಲೇ ಕುಂತಿರು.
ರೀ, ನನಗ ಪಿಚಿ ಪಿಚಿ ರಾಡ್ಯಾಗ ತಿರ್ಗಾಡೋದಂದ್ರ ಭಾಳ ಇಷ್ಟ. ಸಣ್ಣಕಿದ್ದಾಗ ಹಂಗೆ ಬೆಳ್ದಿನಿ ನಾನು. ನಾ ಒಂದ್ಸ ಒಂದ್ಸಲಿ ಹೋಗ್ ಬರ್ತೀನ್ಲಾ.
ಏನು ಹುಚ್ಚದಿದೆ ನೀನು? ರಾಡ್ಯಾಗ ಸಿಕ್ಕೊಂಡೆ ಅಂದ್ರ ಮೊದಲ ನಾ ಏನ್ ದೊಡ್ಡ ಆಳ, ನೀನ್ ಎತ್ಕೊಂಡ್ ಬರ್ಲೆ? ಮತ್ತೆ ಜೆ ಸಿ ಬಿ ಬರ್ದ್ರೊಳಗ ಅರ್ಧ ಮುಳುಗಿದೆ ಅಂದ್ರೆ ಏನು ಹೊಯ್ಕೊಳ್ಳ ನಿಂತು? ಏ ನೀನು ಬೇಡ ಬೇಡ, ನಾ ಎಷ್ಟ್ ಹೇಳಿನ ಆಟ ಮಾಡು, ಸುಮ್ಮ ಇಲ್ಲಿ ಕುಂದ್ರು, ನಾ ಹೋಗಿ ಬರ್ತೀನಿ. ಹಾ.
ನೀ ಹೋಗ್ ಹೋಗ, ನೀ ಹೋಗ್ ಬರಟಿಗೆ ರಾಡ್ಯಾಗಾಡಿ ಕಾಲ್ ತಕೊಂಡು ಕುಂದಿರ್ತೀನಿ.
ವಾವ್, ಎಷ್ಟ್ ಚಂದ ಇದಾವ ಇವು. ಇವತ್ತನ್ನೆಲ್ಲ ನಾನ ತಿನ್ಬೇಕು. ಸಣ್ಣ ಇದ್ರೂನು ಎಷ್ಟ್ ಬಿರುಸದಾವ ನೋಡಿ ಇವು. ಅವು ದಮ್ಮು ಇರು ಬರೇ ಚುಕ್ಕಿ ಚುಕ್ಕಿ ಇರ್ತಾವ್, ಅವ್ ತಿನ್ನಂಗೆ ಆಗುದಿಲ್ಲ. ಆದ್ರೆ ಇವು ಮಾತ್ರ ಮನ್ಗಂಡದಾವ್. ಹ್ಮ್ ಇವತ್ತನ್ನ ಹಂಗ ತಿನ್ಬೇಕ ಇಲ್ಲ ಸುಲು ತಿನ್ಬೇಕ? ಬೇಡ, ಇವು ಸ್ವಲ್ಪ ಬಿರುಸಾಕವು, ಇದಕ್ಕಿನ್ನ ಸ್ವಲ್ಪೇ ಸ್ವಲ್ಪ ಮೆತ್ತಗಿರೋದ್ ನೋಡ್ತೀನಿ.
ಏ ಬಾಪು,
ಹಾ ಹೇಳಣ್ಣ.
ಕಂಡಪಟ್ಟೆ ಹಸಿ ಆಗೈತು. ನಿನ್ ರಾತ್ರಿ ಮಳೆ ಆಗೈತಿ, ಅಗತಿ ಮಾಡ್ಲಕ್ ಏನ್ ಬರ್ತದ? ಅಗತಿ ಮಾಡಕ್ ಬರುದಿಲ್ಲ.
ಬರೋದಿಲ್ಲ ಇದು.
ಒಂದ್ ಕೆಲ್ಸ ಮಾಡ, ದಮ್ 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 ಕೈ ಕಾಸ ಅಷ್ಟೇ ಕಿತ್ತು ಹೋಗೇನು.
ಹಾ
ಇವತ್ತು ಸಂಜೆ ತನ ಆರ್ತಪ್ಪ ಅಂದ್ರ ಸಂಜೆ ಮುಂದೆ ಅಗತಿ ಮಾಡ್ಲಕ್ ಇದು ಮಾಡೋಣತ್ತ. ಮಾಲಕ ಮಾಲಕ್ತಿ ಕೂಡೆ ಬಂದಾರು.
ನೋಡಲ್ಲಿ.
ಎಂದು ಮಾಲಕ್ ಹೊಲಕ್ ಬರ್ಲಾರ್ದಕ್ಕೆ ಇವತ್ ಹೊಲಕ್ ಬಂದಾಳ ಅಂದ್ರ ಏನ ಬ್ಯಾರೇನೆ ಕಾಣ್ತತಿ. ಒಂದ್ ಕೆಲ್ಸ ಮಾಡ, ದಮ್ ದಮ್ ಕಸ ಅಷ್ಟೇ ಕಿತ್ತು, ಅಗತಿ ಮಾಡಾಕ್ ಬರುದಿಲ್ಲ.
ಹಾ ಬರೋದಿಲ್ಲ.
ಸಂಜೆಕ್ ಅಗತಿ ಮಾಡ್ತೀವಿ ಅಂತ ಹೇಳಕ್ ಬರ್ತೈತಿ ಅವಂಗ, ಹೌದಿಲ್ಲ?
ಹೇಳ್ಕೊಂಡ ಇಂಥ ಮಳೆಗೆ ಇದು ರಾಡಿ ಒಳಗೆ ಏನು ಮಾಡೋದು ಕೆಲಸ?
ಹಾ ಹಾ ಅದಕ್ಕೆ. ಏ ಬಾಪು,
ಹಾ
ಮಾಲಕ್ ಇಲ್ಲೇ ಬರಾಕತ್ತಾಳ,
ಹೌದಲ್ಲ ಅಣ್ಣ, ಅವರೇ ಅದಾರ.
ಬಾಳೆಕಾಯಿ ನೋಡ್ಲತ್ತಾಳ ಹೋಗಿ ಕೈಯಾಗ ಹಿಡ್ದ. ಹಸಿವದ ತಿತ್ತಾಳೆ ನೋಡ್ ಹರ್ಕೊಂಡ.
ಚೆನ್ನಾಗ ಕಾಂತ
ಇವಕ್ ಬಾಳೆಕಾಯಿ ಹಣ್ಣು ಯಾವುದು ಹಸಿ ಯಾವುದು ಗೊತ್ತಾಗಲ್ಲ, ಸುಮ್ಮನೆ ಹೊಲಕ್ ಬಂದ್ ಬಿಡ್ತಾವ.
ನೋಡಲ್ಲಿ ತಗೊಂಡ್ರ ಬಾಳಿಕಾಯಿ.
ಹರ್ದಾಳೆ ಏನ ಮಾಲಕ್ ಬರುದ್ರಾಗೆ ಹಸಿ ಬಾಳೆಕಾಯಿ ತಿಂದ ಏನು ಸಂಡಾಸ್ ಬಂದ್ ಮಾಡ್ಕೋಬೇಕತ್ತಾಳ, ಯಾರಿಗ್ ಗೊತ್ತ?
ಹ್ಞೂ ಮತ್ತೆ ಹಿಂದಾಡ್ ನೀವ್ ಯಾಕೆ ಹೇಳಿಲ್ಲ ಮಾಲಕ್ ನಮ್ ತೊಳಿತಾನ ಮತ್ತ.
ಬಿಡುವ ಮರ, ಕೆಟ್ಟ ಸಂಶಯದವ ಮಾಲಕ. ಆ ಮಾಲಕ್ ಇಲ್ಲಿ ಬಂದ್ರನೆ ಹೊಯ್ಕೋತಾನವ, ನಮ್ಯಾಗ ಸಂಶಯ ಮಾಡ್ತಾನ. ಆಕಿ ಏನ್ ಹಸಿ ಬಾಳೆಕಾಯಿ ತಿನ್ನೋಲೆಕ್ಕ ಕಡೆಗೆ ಆ ಬಾಳೆ ಬಚ್ಚಿರಿ ತಿಂದು ಹೋಗಲಕ್ಕ ನಮ್ಗೇನ್ ಮಾಡೋದದ?
ನೋಡಿ ನಾವು ಮುಂದೋಡಿ ಕೆಲಸ ಮಾಡಾಕತ್ತೀವಿ.
ಇವಾಗ ಕಸ ಕಿತ್ತು ಸುಮ್ಮ ಹೋಗ್ಲ ಕಡೆ.
ಹ್ಮ್
ಹಾ, ಅಲ್ಲಿಕ್ಕಿಂತ ದಮ್ಮದಾವ ನೋಡಿ ಇವು. ಇದ್ರಂದೇ ಬಾಳೆಹಣ್ಣು ತಿಂತೀನ. ಏನ್ ಮಾಡುದು? ಅಯ್ಯ, ಇಲ್ಲೇ ಕೆಲ್ಸ ಮಾಡಾತಾರಲ್ಲ. ಓ ರೀ,
ನಾವ್ರಿ.
ಬರ್ರಿ ಇಲ್ಲೇ.
ಏ ಬಾಪು, ಒದ್ರಾಕತ್ತಾಳ ಮಾಲಕ್ ನನಗ.
ಅಣ್ಣ ಹೋಗಿ ಬಾ ಅಣ್ಣ, ಹಂಗಾರ ಹೋಗಿ ಬಾ.
ಹಾ, ನೀವ್ ಇಲ್ಲೇ ದಮ್ ದಮ್ ಕಸ ಕಿತ್ರಿ, ಮಾಲಕ್ ಒದ್ರಾಕತ್ತಾಳ, ನಾ ಹೋಗಿ ಬರ್ತೇನೆ.
ಅದು ಮಾಲಕ್ತಿ ಬಂದಾರ ಮತ್ತ ಬಾಳಿಕೆ ಹರಿದ್ ಕೊಟ್ ಬರ್ಲಿ ಅಂತ ಅವ್ರಿಗೆ
ಏ ನೀ ಏನ್ ಬಾಳಿಗೆ ಹರಿದ್ ಕೊಡ್ತಿ?
ಬಂದ್ ಕೇಳತ್ತಾರಲ್ರಿ.
ಸುಮ್ ಕೊಂಡ್ರ ನಾ ತಿನ್ನಸಲಕ್ಕೆ ಹೊಂಟೇನಿ. ಏ ಇವ್ನ್ ಕರ್ಕೊಂಡ್ ಕಸ ಕಿತ್ಲೆ, ಏನ್ ಕಿರಿಕಿರಿ ತಂದಿಲ್ಲ ಮನುಷ್ಯ ನೀವು.
ಬಾ ಬಾ.
ನನಗ ಹೋದ್ರಿ ರೀ?
ಹಾ, ನಿಮ್ಗರಿ.
ಯಾಕ್ರಿ
ಇದ್ರಂದು ಒಂದು ಬಾಳೆಹಣ್ಣು ಹರಿದ್ ಕೊಡ್ರಲ್ರಿ, ನಂಗ್ ಬಾಳ ಆಸೆ ಆಗೈತ್ರಿ ಬಾಳೆಹಣ್ಣು ತಿನ್ಬೇಕತ್ತ.
ತೆಲಿಗಿಲಿ ಕೆಟ್ಟೈತೇನ್ರಿ ನಿಮ್ದ? ಇವು ಹಸಿ ಬಾಳೆಹಣ್ಣ, ಹಸಿ ಬಾಳೆಹಣ್ಣು ತಿಂದ್ರ ಏನ್ ಅನಾಹುತ ಆಕೈತಿ ಗೊತ್ತೈತಿಲ್ಲ ನಿಮಗ?
ಏನ
ಸಂಡಾಸ ಬಂದ್ ಆಕೈತಿ. ಇವು ಹಣ್ಣಾಗನ ತಿನ್ಬೇಕ್ರಿ. ಸುಮ್ಮ ಹಸಿ ಬಾಳೆಹಣ್ಣು ಹರಿದ ಹಾಳ್ ಮಾಡಕ್ ಹೋಗ್ಬೇಡ್ರಿ. ಜವಾರಿ ಬಾಳೆಹಣ್ಣು ಅದಾವ.
ಏನೋ ನಮ್ ಹೊಲ್ದನ್ ಬಾಳೆಹಣ್ಣ್ ತಿನ್ನಾಕ ನಾ ಇದೆಲ್ಲಾ ವಿಚಾರ ಮಾಡ್ಬೇಕಾ? ಅದೆಲ್ಲಾ ನನ್ಗ್ ಗೊತ್ತಿಲ್ಲ. ನಾ ಬಾಳೆಹಣ್ಣ್ ತಿಂದ ತಿನ್ನಕ್ ಇವತ್ತ.
ಸೂಕ್ಷ್ಮ ಇದೀರಿ, ಅದಕ್ಕೆ ಹೇಳ್ದೆ ನೋಡ್ರಿ, ಗೊಂಬಿದ್ದಂಗ ಅದಿರಿ. ಹಸಿ ಬಾಳೆಹಣ್ಣು ಅನಾಹುತ ಮಾಡ್ತೈತಿ, ನಿಮಗ್ ಗೊತ್ತಿಲ್ಲ ಅದ್ರದು. ನೀವೇನ್ ಸಾದಾ ತಿಳ್ಕೊಂಡ್ರಿ ನೀವು?
ಇವು ಸುಲಿಲಾಕ್ ಬರಂಗಿಲ್ರಿ ಈಗ. ಇವು ಅಖಂಡ ತಿನ್ಬೇಕಾತೈತಿ ನೋಡಿ ಹರಿದ್ ಕೊಟ್ರ. ಊರಾಗ ಒನಿನೇ ಕೊಯ್ದು ಕೊಡ್ತೀನಿ, ಮನಿಗ್ ಒಯ್ರಿ, ಹಣ್ಣ್ ಆಗ್ತಾವು. ಒಂದ್ ನಾಲ್ಕು ದಿನ ಇಡ್ರಿ, ಹಣ್ಣಾಗಿನ್ ತಿನ್ರಿ, ರುಚಿ ಹತ್ತಾವ ಜವಾರಿ ಬಾಳೆಹಣ್ಣ. ಮಾಲಕ್ ಬರೋದ್ರಾಗೆ ಏನ್ರಿ ಅನಾಹುತ ಮಾಡ್ಕೋತೀರಿ, ಬೇಕಂದ್ರ ಹರಿದು ಕೊಡ್ತೀನಿ ಮತ್ತ.
ತಡ್ರಿ ತಡ್ರಿ ತಡ್ರಿ, ಅದೆಲ್ಲ ಇರ್ಲಿ. ನೀವ್ ಕೆಲ್ಸ ಮಾಡೋರು ಲುಂಗಿ ಟವೆಲ್ಲ ಸುತ್ಕೊಂಡ್ ಕೆಲ್ಸ ಮಾಡ್ಬೇಕು.
ಹೌದ್ರಿ,
ನೀವೇನಿದು ಪ್ಯಾಂಟ್ ಹಂಗೆ ಹಾಕೊಂಡ
ಕಾಯಂ ನೀವು ಹೊಲ್ದಾಗ ದುಡಿದ್ರ ಗೊತ್ತಾಕಿತ್ತು. ಅದ್ರಾಗ ಬಾಳಿ ಪಡ್ದಾಗ ದುಡಿಬೇಕಾದ್ರ ಪ್ಯಾಂಟ್ ಹಾಕೊಂಡೇ ದುಡಿಬೇಕ್ರಿ.
ಯಾಕ್ರಿ?
ಹಸಿರು ಹಾವ್ ಇರ್ತಾವ, ಲುಂಗಿ ಸುತ್ಕೊಂಡ ಕೆಲ್ಸ ಮಾಡಕ್ ಬರಲ್ಲ. ಮೊಳಕಾಲ್ ತನ ಏರಿ ತಳಕ್ ಬಿದ್ದು ಅಂದ್ರೆ ಏನ್ ಹೊಯ್ಕೊಳ್ಳೋನ್ ಏನ್ ಎತ್ತು?
ಹಂಗನ್ರಿ? ಅವಂದ್ರ ಪ್ಯಾಂಟ್ ಒಳಗ್ ಹೋಗುದಿಲ್ಲ ಅವ,
ಹಾ, ಏ ಫುಲ್ ಇದು ಇರ್ತೈತಲ್ರಿ, ಹೆಂಗ್ ಹೊಕ್ಕಾವ್ರಿ?
ಅದಕ್ಕೆ ಹಂಗ ಎರ್ಸ್ಕೊಂಡ್ರ ನೀವ್.
ಹಾ, ಮತ್ತ ಲುಂಗಿ ಆದ್ರ ರೀ ಎಲ್ಲಿ ಬೇಕಲ್ಲಿ ತಿರುಗಾಡಿ ಬರ್ತೈತಿ. ಏನ್ರಿ ನಿಮಗ್ ಅದಕ್ಕೆ ಯಾವಾಗ್ರೆ ಬಂದಾಗ ಹೊಲದ ಕಡೆ ಬರ್ರಿ, ಅನುಭವ ಇರ್ತದ ಅಂತ ಹೇಳ್ತೇವೆ.
ಬರೋಬ್ಬರ ಐತಿ.
ಏ ನಮ್ದು ಹೋಲ್ ಬಿಡ್ರಿ, ನಿಮಗ್ ನೋಡಿ ನೀವ್ ಯಾಕೆ ಈ ಸೀರೆ ಉಟ್ಕೊಂಡ್ ಬಂದಿರಿ?
ಯಾಕ್ರಿ?
ಏ ನಿನ್ನೆ ರಾತ್ರಿ ಮಳೆ ಆಗೈತ್ರಿ, ರಾಡಿ ಆಗಿ ಬಿಡ್ತೈತಿ. ಮಾಲಕ್ ನೋಡ್ದಂದ್ರ ರೀ, ಮತ್ ರಾಡ್ಯಾಗ ಈ ಅರ್ಬಿ ಎಲ್ಲ ಹೊಲಸ್ ಮಾಡ್ಕೊಂಡ್ ಹೋದ್ರ ಅಂದ್ರ ಮೊದ್ಲೇ ನಿಮ್ ಮನೆಯವ್ರು ಬಾಳ ಸಂಶಯಗಾರ ಮನುಷ್ಯ ಅದಾನ. ನಮ್ಮನಂದ್ರ ಕಣ್ ಕಿಸದ್ ನೋಡ್ತಾನ.
ಅದು ಸೀರಿ ಏನಕ್ಕಾಗಲ್ಲಕ್ಕ, ನಂಗ್ ಬಾಳೆಹಣ್ಣ್ ಹರ್ದ್ ಕೊಡ್ತೀರಾ ಇಲ್ವೋ?
ಆ ನೋಡ್ತೇನ್ರಿ, ಪಡ್ದಾಗ ಒಳಗ್ ಹಣ್ಣನ್ನ ಯಾವ್ರ ಇದ್ದು ಅಂದ್ರ ಹರಿದ್ ಕೊಡ್ತೇನ್ರಿ. ಈಗ ಹಸಿವು ಬ್ಯಾಡ್ರಿ, ನೀವು ನೀವು ಹೋರಿ.
ಆಯ್ತ್ ಹೇಳ್ರಿ,
ಹಾ ನೀವು ಹೋರಿ, ನಾ ಬೇಕಂದ್ರ ಅಲ್ಲೇ ತಂದು ಕೊಡ್ತೇನ್ರಿ. ಆಡ
ಆಯ್ತ್ ತಗೋರಿ. ಏ ಇಲ್ರಿ, ನಮ್ ಮನೆಯವ್ರು ಹೋಗ್ಯಾರಿ ಗೊಬ್ಬರ ತರ್ಬೇಕತ್ತ. ಅವ್ರು ಬರುದ್ರಾಗ ನಾ ರಾಡ್ಯಾಗ ಆಡ್ಬೇಕ್ರಿ. ನಂಗ ರಾಡ್ಯಾಗ ಆಡೋದಂದ್ರ ಬಾಳ ಇಷ್ಟ. ಎಲ್ಲಾರು ರಾಡಿದ್ರ ಕರ್ಕೊಂಡ್ ಹೋಗ್ರಲ್ಲ.
ಯಾರನ್ನಾರ ಕಡ್ಸಿ ಹುಚ್ಚವ ನೀ ಹಿಂಗ್ಯಾಕ್ ಮಾತಾಡ್ಲತ್ತಿ? ಈಕೇನು ಒಮ್ಮೆ ಬಾಳಿಕಾಯಿ ಬೇಡ್ತಾಳ, ಒಮ್ಮೆ ರಾಡ್ಯಾಗ ಆಡಸ್ಲಾತಾಳ. ಕೆಸರಾಗ ನೀನ್ ಕೂಡ ಒದ್ದಾಡಿ ಮೈ ಎಲ್ಲ ಹೊಲಸು ಮಾಡ್ಕೊಂಡೆ ಅಂದ್ರ ಮಾಲಕ್ ಬಂದ್ ನಾನು ಒದಿಲಾಕಿಲ್ಲನ? ಹೋಗ್ ಅಲ್ಲೇ ಮನಿ ಮುಂದೆ ಒಂದ್ ಕೊಡ ನೀರ್ ಹಾಕಿ ಒದ್ದಾಡ ಹೋಗ್ ಅಲ್ಲೇ.
ಆಯ್ತಾಯ್ತ, ನಾ ಹೋಗ್ಕಿನ್.
ಏ ಎಷ್ಟು ತಿಂಡಿ ಅವ ರಾಡ್ಯಾಗ ಆಡೋದ್ ನಿಂದು? ಏ ಹುಚ್ಚಿ, ರಾಡ್ಯಾಗ ಆಡ್ತಾಳ ರಾಡ್ಯಾಗ.
ಏನಂದ ಅಣ್ಣಾಕಿ?
ಆ ಕೆಸರಾಗ ಆಡಂಗ ಆಗ್ಯದತ್ತ, ಹೋಗಿ ಕೆಸರ ಆಡಸ್ತೇನೆ ನೋಡಕಿ ಕೂಡ.
ಏನಂತ? ಏ ವಲ್ಲಪ್ಪ.
ಕಿಸಬಾಯಿ ನಡಿ, ಕಸಾಕಿತ್ ನಡಿ. ಏನಂದ್ರತ್ತ ಬಂದಾನಿಲ್ಲಿ ಬಾಯಿ ತರ್ಕೊಂಡ್.
ಅಯ್ಯಪ್ಪ, ಎಲ್ಲಾರು ವಾದ್ಲು ಮಾರಾಯ. ಮೊದಲ ಕೆಸರು ಒಂದು ಬಾಳ ಐತೆ, ಇವನ್ ಅವ್ನ್ ಎಲ್ಲಿ ಬಾಳಿ ಪಡ್ದಾಗ ಹೋಗಿ ಸಿಕ್ಕೊಂಡ್ಲೇನ? ಇವನೇತಿ ಹೇಳಿನ ಸೂಕ್ಷ್ಮ ಹೆಣ್ಣು ಹೋಗ್ಬೇಡ ಹೋಗ್ಬೇಡ ಅಂದ್ರೆ ಎಲ್ಲಿ ಕೇಳ್ತಾಳ ನನ್ನ ಮಾತು? ಎಲ್ಲಂತ ಹುಡುಕಾಡ್ಬೇಕಪ್ಪ ಈಕಿನ್ನು. ಅಯ್ಯಯ್ಯಯ್ಯಯ್ಯಯ್ಯ, ಅದ್ರಾಗ ಬಾಳೆ ಗಿಡದಾಗ ಹುಳ ಉಪ್ಪಡಿ ಒಂದು ಬಾಳ. ಇವನೇತಿ ಏನಾರ ಮಾಡಿ ಏನಾರ ಹಿಡ್ಕೊಂಡ್ ಕುಂತ ಅಂದ್ರೆ ಏನ್ ಮಾಡುದು? ಏನ್ ಚಟ ಐತೋ ಈ ಹುಡುಗಿಗೆ?
ಹಾ, ಇಲ್ಲೇ ನೀರು ಐತಿ, ರಾಡಿನೂ ಐತಿ. ಇದ್ರಾಗ ಆಡಿದ್ರ ಮಜಾ ಬರ್ತೈತಿ. ಆದ್ರ ಒಬ್ಬಕಿನೇ ಆಡದ್ರ ಜರದ್ ಬಿದ್ದೆ ಅಂದ್ರ ಅವನು ಹೆಂಗಾರ ಮಾಡಿ ಕರ್ಕೊಂಡ ಬರ್ತೀನಿ. ಅವಾಗ ಇಬ್ರು ಕೂಡ ಆಡ್ಬೋದು.
ಓಯ್ ಹಲೋ, ಎಕ್ಸ್ಕ್ಯೂಸ್ ಮೀ, ಬಾ ಇಲ್ಲಿ.
ಮತ್ತೇನ್ ಕಮ್ ಬಿತ್ತು ರೇಕಿಗೆ? ಏ ವಾ, ಎದಕ್ ಒದರ್ತಿ ಕೆಲಸ ಮಾಡೋರ್ಗೆ? ಎಲ್ಲಿ ಹಣ್ಣಾಗ್ಯಾವ ನೋಡಿ, ಎರಡು ಹರ್ಕೊಂಡ್ ತಿಂದ್ ಹೋಗ್ಲ.
ಏ ನನಗ್ ಬಾಳೆಹಣ್ಣ್ ಬೇಡ, ನಾ ರಾಡ್ಯಾಗ ಆಡ್ಬೇಕಾಗೈತಿ.
ಹ್ಮ್
ಅಲ್ಲಿ ಒಬ್ಬಕಿಗೆ ಆಡ್ಲಕ ಅಂಜಿಕೆ ಬರ್ತೈತಿ, ನೀನು ಬಾರ್ಲಾ.
ಏನ್ ಹುಚ್ಚ ತೆಲಗಿರಿ ಕೆಟ್ಟೈತೆ ನಿಮ್ದು? ಹೋಗಿ ಆಡ್ರಲ್ಲ ನೀವು ಒಬ್ರೇ.
ನೀ ಯಾರಿಗಂದಾತದಿ? ನಮ್ಮ ಮನೆಯವ್ರ ಅವ್ರು ಬರುದಿಲ್ಲ, ಗೊಬ್ಬರ ತರಾಕ್ ಹೊಂಟ್ರ.
ಹ್ಮ್ ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ನಾವಲ್ರಿ, ಏ ನಾವಲ್ರಿ, ಏ ಬಿಡ್ರಿ, ಏ ನನಗ ಆಗುದಿಲ್ರಿ, ಏ ನನಗ ರಾಡ್ಯಾಗ ಆಡೋ ಕೆಟ್ಟ, ನಾ ಹೇಳಿದ್ರೆ ಕೇಳ್ರಿ, ನನಗ ರಾಡ್ಯಾಗ ಆಡೋ ಚಟ ಇಲ್ಲ, ಒದ್ರ ಬೇಡ.
ಬಾ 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 ಬಾ, ನನ್ ಗಂಡ ಬರುದ್ರಾಗ ಆಡಿ ಕಡಕ್ ಹೋಗುನು. ಬಾ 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 ಅಂದೆ.
ಏ ನಾವಲ್ಲ, ಇಡೀ ನನ್ ಕೈ ಬಿಡ್ರಿ ಮೊದಲು. ನಿನ್ನ ಗಂಡ ನೋಡ್ದಂದ್ರ ಕಡಿತಾನ ನನಗ ಸಣ್ಣಗೆ.
ಇಷ್ಟ್ಯಾಕ ಅನ್ಸ್ತಿ? ನನ್ ಗಂಡ ಬರುದಿಲ್ಲ, ಅವ್ನ್ ಬರಟ್ಗಿನ ಎಲ್ಲಾ ಆಡಿ ಮುಗ್ಸುನ್ ಬಾ.
ಏನ್ ರಾಡ್ಯಾಗ ಏನ್ ಹೆಣ್ಮಗಳು ಹೋಯ್ಕಿ?
ಹ್ಮ್ ಬಾ.
ಏ ಬರ್ರಿ ಒಲೆ, ಎಲ್ಲಿ ಹೋಗಿರಿ ನೀವು?
ಏ ಪ್ಲೀಸ್ ಬಾ ಬಾ
ಏ ಬರ್ರಿ ಒಲೆ, ಇಬ್ರು ಎಲ್ಲಿದ್ರಿ? ಏ ಬಿಡ್ರಿ, ಏ ತೆಲಿಗಿರಿ ಕೆಟ್ಟೈತಿ.
ಏ ಅಣ್ಣ,
ಪ್ಲೀಸ್ ಬಾ
ಹಾ
ಇಡ್ ಜಗ್ಗ್ಯಾಡತ್ತಾರ ಹೋಗಿಲ್ಲ.
ಏ ಏನ್ ತಲಿ ಕೆಟ್ಟರತ್ಲೆ ಮಾತಾಡ್ತಿ ಹೋಗ್ಲೆ. ಆಕೆ ನೀನು ಎದಕ್ ಬಾ ಅಲತ್ತಾಳ? ಅಲ್ಲಿ ಕೆಸರಾಗ ಆಡೋನ್ ಬಾ ಅಲತ್ತಾಳ. ಹೋಗ ಹೊರಡೆ ಕಡೆ. ಏ ಹೋರಿ ಹೋರಿ.
ಬಾ ಪ್ಲೀಸ್ ಬಾ, ಹಂಗ ಮಾಡ್ಬೇಡ ಬಾ
ಏ ನಿಮ್ ಮನೆಯವ್ರು ಬರ್ತಾರ ಬಿಡ್ರಿ.
ಮೊದಲ ಆಳ್ಗಳ ಮ್ಯಾಲೆ ವಿಶ್ವಾಸ ಇಲ್ಲ. ಮೂವರು ಮಂಗ್ಯ ನನ್ನ ಮಕ್ಳು ಬೆರ್ಕಿನೇ ಅದಾರ. ಎಲ್ಲಿ ಹೋದಪ್ಪ ಈಕಿ?
ಬಾ.
ಏ ಅವನ್ ಯಾಕೆ ಜಗ್ಗಕತ್ತಿ? ಏನಾಗ್ಯದ ನಿನಗ? ಎದಕ್ಕ ಯಾಕ ಏನ್ ಬೇಕಾಗಿತ್ತು?
ನೀ ತಿಳ್ಕೊಂಡಂಗ ಏನಿಲ್ಲ, ನಾವನಿಗೆ ಆಟ ಆಡಕ್ ಕರೆಯತ್ತಿದ್ದೆ,
ಅವನು ಕೂಡಿ ಎದುರ ಆಟ ನಿಂದು.
ರಾಡ್ಯಾಗ ಆಡೋದು.
ನೀ ರಾಡ್ಯಾಗ ಆಡೋದು ಕಲಿಸ್ತೇಪ್ಪ.
ಏ ಇಲ್ರಿ, ನಾ ಎಷ್ಟ್ ಹೇಳತ್ತೀನಿ, ಕೈ ಮುಗ್ದು ಹೇಳತ್ತೀನಿ, ಕಾಲ್ ಬಿದ್ದು ಹೇಳತ್ತೀನಿ, ನನ್ ಕೂಡ ರಾಡ್ಯಾಗ ಆಡ್ಬಾತ ಸಿಮಾತಿಲ್ಲತ್ತಾರ.
ಸಾಕಾಗ್ಯದ. ಇದನ್ನ ಯಾಕಾರ ತಂದಿನಿ ನೀನ್? ಏ ನಿನ್ನವನ ಆ ಬ್ಯಾರೆ ಗಂಡಸ್ರನ್ನ ರಾಡ್ಯಾಗ ಆಡಕ್ ಕರಿತಾರ ಇಲ್ಲ ನಾ? ನಡಿ, ಯಾರ ರಾಡ್ಯಾಗ ಆಡೋದೈತೆ, ಎಲ್ಲಿ ಆಡೋದೈತೆ, ಆಡು ನಡಿ. ಸಾಕಾಗುತನ ರಾಡ್ಯಾಗ ಸಿಗಿ ಬೀಳುನ್ ಇಬ್ರು.
ಹಾ ಹೋರಿ, ಕರ್ಕೊಂಡ್ ಹೋರಿ ಸುಮ್ಮನೆ ಮಂದಿ.
ಇನ್ನವನು ಬೇಕಂದ್ರ ಅಲ್ಲೇ ಊರಾಗ ಹೇಳ, ಮನ್ಯಾಗ ಹೇಳು, ನೀರ್ ಹಾಕಿ ರಾಡಿ ಮಾಡ್ತೀನಿ, ಅಲ್ಲೇ ಕಚ ಪಚ ಕಚ ಪಚ ತುಳ್ಕೊಂತ ಅಡ್ಡಾಡಕಂತಿ. ನಡಿ
ಏ ಚಟ ರೀ ರಾಡ್ಯಾಗ ಆಡೋದು
ಹೇಳ್ತೀನಿ ಹೇಳ, ಸುಮ್ಮಿರು ನೀ.
ಅಲ್ರಿ. ಹಿಂಗ್ ಕೆಸರಾಗ ಆಡೋನ್ ಬಾತ್ ಕೈ ಹಿಡಿದು ಜಗ್ತಾಳ ಹೆಣ್ಮಗಳು.
ಏ ಹಂಗೆಲ್ಲ ಜಗ್ಬಾರ್ದು ಪರಪುರುಷರ್ನ.
ಹಾ
ಮೊದ್ಲ ಹೆಣ್ಮಕ್ಳು ಕಾಣ್ಲಾರ್ದವ. ಬಾ.
ನಮಗ್ ಹೆಣ್ಮಕ್ಳು ಅಂದ್ರ ಅಲರ್ಜಿ ರೀ, ಕಣ್ಣ್ ಎತ್ತಿ ಸಹಿತ ನೋಡಂಗಿಲ್ಲ, ಕೈ ಹಿಡಿದು ಜಗ್ಗಾಡ್ತೀವ.
ಹಾ ನಡಿ, ಬಾ ಬಾ ನಡಿ. ರಾಡ್ಯಾಗ ಆಡ್ತಾಳಂತ ರಾಡ್ಯಾಗ.
ನಿಮಗ ಮೊದ್ಲೇ ಹೇಳ್ದೆ ನಾನ, ನನಗ ರಾಡಾಗ ಆಟ ಆಡ್ಬೇಕತ್ತ.
ಏನಂತ?
ನೀವ್ ಕರ್ಕೊಂಡ್ ಹೋದ್ರನ ಗೊಬ್ರ ತರದತ್ತ ಊರಾಗ ಹೋದ್ರಿ, ಅದಕ್ಕೆ ಅವ್ನ್ ಹಿಡಿದ್ ಜಗಾಡತ್ತಿದ್ದೆ ನಾನು. ನೀವ್ ಏನ್ರೆ ಸ್ವಲ್ಪ ಲೇಟ್ ಮಾಡಿದ್ರ ಒಂದ್ ಆಟ ಮುಗ್ದೇ ಹೋಕ್ಕಿತ್ತು.
ಹಾ ನೀ ಮುಗ್ಸಕಿನ ಆಟ ನಡಿ. ಆಟ ಆಡ್ತಾಳಂತ ಆಟ ರಾಡ್ಯಾಗ. ಆಯ್ತು, ಏಯ್ ನೀ ನಡಿ. ಅವ್ ರಾಡ್ಯಾಗ ನೋಡು ಕಾಲು ಚಂದಾಗಿ ತೊಳ್ಕೊ, ನಾ ಜರ ಬರ್ತೀನಿ ನಡಿ.
ಹಿಂಗ್ಯಾಕ್ರಿ ಏನ್ ಹೊಡ್ಯಾರ್ಗತ್ಲಿ ಹಿಂಗ್ಯಾಕ್ ಬರಾತ್ರಿ? ಏನ್ ನಾ ಏನ್ ಮಾಡೀನ್ರಿ?
ತಿಳಿಯಂಗಿಲ್ಲ ಅನ್ಲೇ ನಿನಗ? ಆಳ ಹೌದಲ್ಲ ನೀ?
ಏ ಇರೋಲ್ಯಾಕ್ರಿ, ನಾ ಏನ್ ಮಾಡೀನಿ?
ಆಳಿದ್ದಾವ ಏನ್ ಮಾಡ್ಬೇಕಂದ್ರ?
ಆಳದಿನತ್ತೆ ಅವ್ರ ಕೈ ಮುಗಿದ್ ಕಾಲ್ ಬೀಳಾಕ್ ಹೋಗಿನ್ನ.
ಆದ್ರೂ ಜರ ಬುದ್ಧಿ ಮಾತು ಹೇಳ್ಬೇಕು.
ಹೇಳಿನ್ರಿ, ಅದಕ್ಕಿಂತ ಮೊದಲು ಬಂದ್ ಹಸಿ ಬಾಳಿಕಾಯಿ ತಿನ್ನಂಗಾಗೈತಿ ನನಗ್, ಬಾಳಿಕಾಯಿ ಹರಿದ್ ಕೊಡೋದ್ ಕೂತಾರ್ರಿ.
ಕೊಟ್ಟೇನು?
ಹೇಳಿನ್ ನಾ ಬ್ಯಾಡ ಅಂತೇಳಿ, ಯಾಕ ನನಗೊಂದ್ ಸ್ವಲ್ಪ ಅನುಭವ ಐತ್ರಿ, ನಾ ಯಾಕ ಹಂಗ ಹುಚ್ಚದೇನೇನ್ರಿ ಹರಿದ್ ಕೊಡ್ಲಾಕ?
ಹಾ ಹಾ ಹಾ
ಹಸಿ ಬಾಳಿಕಾಯಿ ತಿನ್ಬ್ಯಾಡ್ರಿ, ಮಾಲಕ್ ಬರೋದ್ರಾಗೆ ಸಂಡಾಸ್ ಬಂದ್ ಮಾಡ್ಕೊಂಡ್ ಕೂತೀರಿ, ಮತ್ ನಿಮ್ ನೋಯ್ದು ಅಡ್ಮಿಟ್ ಮಾಡ್ಬೇಕಾಗ್ತದ ಬಿ ಎಲ್ ಡಿ ದವಾಖಾನಿಗೆ, ಬ್ಯಾಡ ಅನ್ಯ ಅನನ.
ಹ್ಮ್ ಹ್ಮ್
ಆದ್ರೂ ಕೇಳಿಲ್ರಿ. ಆ ಹರಿದ್ ಕೊಡ್ಲಾರ ಸಿಟ್ನ್ಯಾಗ ನನ್ ಎಳ್ಕೊಂಡ್ ಹೋಗಿ ರಾಡ್ಯಾಗ ಹೋಗಿಬೇಕಂದಿದ್ರು ನೋಡ್ರಿ ಅವ್ರು.
ಆ ಹಾ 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 ಹಿಂಗೈತೇನು?
ಅಲ್ರಿ, ಮತ್ ಇವ್ರನ್ನ ತೊಂದ್ ನೀವ್ ಆ ಕಡೆ ಹೊರಗಿನ ದೇಶದಾಗ ಇರ್ತೀರಿ, ಮತ್ ಅಲ್ಲೇ ಕೆಸರದ ಐತೇನ್ರಿ ಆಡ್ಲಕ?
ಕೆಸರು ಇಲ್ಲಲೇ, ನಾನು ಮ್ಯಾಗ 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 ಬಾಳಿಕಾಯಿ ತಂದು ಕೊಡ್ತೀನಿ ಅಕ್ಕಿಗೆ.
ಹಾ ಹಾ ಹಾ
ಅಕ್ಕಿಗೆ ರಾತ್ರಿ ಹನ್ನೆರಡು ಆತಂದ್ರೆ ಎದ್ದು ಬಾಳೆಹಣ್ಣು ತಿಂತಾಳೆ.
ಅಟ್ಟು ರೂಢಿ ಹಾಕಿರಲ್ಲ ಬಾಳೆಹಣ್ಣಿಂದ.
ಏ ಬೇಕಾ ಅಕ್ಕಿಗೆ ಬಾಳೆಹಣ್ಣು?
ಅದಕ್ಕ ಹೆಣ್ಮಗಳು ಹಸದಾಳ ಕಾಣ್ತತಿ, ಹಸಿ ಬಾಳೆಕಾಯಿಗೆ ಬಾಯಿ ಹಾಕಾಕತ್ತಾಳ.
ಹಾ, ನಾ ಇರ್ಲಾರ್ದಾಗ ಕೇಳ್ಯಾಳ ಅಕ್ಕಿ.
ಹಾ ರೀ, ನಾ ಹರಿದ್ ಕೊಟ್ಟಿಲ್ರಿಪ್ಪ.
ಆಯ್ತು ಶಾಲೆ ಅವನಿ ಅದಕ್ಕಂತ ಈ ಸುವಾಸಿಕ ಅಂತೇಳಿ ಇಲ್ಲಿ ಬಿಟ್ಟಿನಿ ಅಕ್ಕಿನ.
ನಾ ಹೆಂಗ್ರಿ ಹಂಗ್ಯಾಂಗ್ರಿ ಅಟ್ಟು ಮಾಡಲ್ಲ ಏನ್ರಿ ನಿಮ್ಗೆ ಗಿಡದಂದ ಒಂದ್ ಬಾಳೆಹಣ್ಣು ತಿಂತೀನಿ ಅಂದ್ರ ಮತ್ರಿ?
ಏ ಆತಾತು, ಚಂದಾಗಿ ಎಲ್ಲಾ ಕೆಲಸ ಮಾಡ್ಕೊಂಡಿರ್ರಿ.
ಹಾ
ನಾವು ನಾಳೆಲ್ಲ ನಾಡ್ದು ಊರಿಗೆ ಹೋಗ್ಬೇಕು.
ಆಯ್ತ್ ಆಯ್ತ್ ಆಯ್ತು. ಹ್ಞೂ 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 ರೀ, ಹ್ಞೂ ರೀ.
ಆಪ ಹ್ಮ್ ಹಂಗ ಅವ್ರಿಬ್ರು ಎಲ್ಲಿ ಹೋಗ್ಯಾರ?
ಹಾ ಅದಾರ್ರಿ ಅಲ್ಲಿ ಕಸ ಕಿತ್ಲತ್ತಾರ್ರಿ.
ಅದಾರಿಲ್ಲ?
ಹಾ ರೀ,
ಹಾ, ಏನಾರ ಆಗ್ಲಿ ಒಟ್ಟ ಆ ಕಡೆ ನಮ್ಮ ಮನಿ ಕಡೆ ಹಾಯ್ಬೇಡ.
ಹ್ಞೂ ರೀ. ಇಲ್ರಿ, ನೀವು ಬಂದಿದ್ದೆ ಗೊತ್ತಿಲ್ಲ, ನಾವ್ ಹಿಂಗ್ ಕಡೆ ಹಿಂದಿಂದ ಬಂದೀವ್ರಿ.
ಹಾ ಹಾ, ಪಡ್ದಾಗ ಇರ್ರಿ, ಬರ್ಲ್ಯಾ?
ಹಾ ಹಾ ಹ್ಞೂ ರೀ, ಹಾ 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 ರೀ, ಹ್ಞೂ ಹ್ಞೂ ರೀ, ಹ್ಞೂ ರೀ.
ಹಾ ಹೌದು, ನಾವೀಗ ಹೋಗಿ ಏಳೆಂಟು ತಿಂಗಳಾತು.
ಹ್ಞೂ ಆಯ್ತಲ್ರಿ, ಎಂಟು ತಿಂಗಳ.
ಆಯ್ತಿಲ್ಲ?
ಹ್ಞೂ ರೀ.
ಮತ್ತೆ ನಾ ಇರ್ಲಾರ್ದನ ಈ ನಮ್ಮನಿ ಬಾಳಿಕಾಯಿ ಜೋತ್ ಬಿದ್ದಾವ ಅಂದ್ರೆ ಹೆಂಗಿದು?
ಓಹೋ, ಹಿಂಗ್ ವಿಚಾರ ಮಾಡಿದ್ರೆ ನೀವು?
ಹ್ಮ್
ಅಲ್ರಿ, ನೀವು ಹೋಗೋ ಟೈಮ್ದಾಗ ಗಿಡ ಹಚ್ಚಾಗ ಮತ್ತ ನಿಮ್ ನೆಳ ಗಿಡದ ಮ್ಯಾಗ ಬಿದ್ದದಲ್ರಿ, ಹಿಂಗಾಗಿ ಅದು ಕಾಯಿ ಬಿಟ್ಟೈತ್ರಿ.
ಹಾ, ನಂದು ಎಲ್ಲೇ ನೆರಳು ಬೀಳಿ ಅಲ್ಲಿ ಕಾಯಿ ಬಿಡುದ
ಹಾ ರೀ. ಇಲ್ರಿ, ಮನುಷ್ಯನ ಮನಸ್ಸ್ರಿ, ಮನಸ್ಸು ಸುದ್ದ ಐತೆ ಅಂತೇಳಿ ಗಿಡಕ್ಕೆ ಕಾಯಿ ನೀವು ಇಲ್ಲಾರ್ದ ಇಲ್ಲಾರ್ದೆ ಆಗ್ಯಾವ ನೋಡ್ರಿ.
ಹಂಗಾದೀನಿ ನೋಡಿ. ಯಾ ನಮ್ಮನಿ ಗೊನಿಗಟ್ಲೆ
ಹ್ಞೂ ನೋಡ್ರಿ ಅವು ಬಾಳೆಕಾಯಿ.
ಹಂಗೇನಾರ ಎಲ್ಲಾರು ಏನಾರ ಇತ್ತಂದ್ ಹೇಳು, ಬಂದು ನೆರಳು ಹಾಕ್ತೀನಿ, ಅಲ್ಲಿ ಉತ್ಪತ್ತಿ ಆಗ್ತಾವು.
ಹ್ಞೂ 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 ಹ್ಞೂ.
ಹಾ, ಬರ್ಲ್ಯಾ?
ಹದ್ದು ಮಗ ಇವ ಹಾರಾಡೋ ಹದ್ದ, ಹದ್ದಿನ ನೆಳ್ಳು ಬೀಳೋನ ಕೋಳಿ ತತ್ತಿ ಆಗ್ತಾವತ್ತಾರಲ್ಲ, ಹಂಗ ನಿನ್ನ ನೆಳ್ಳಿಗೆ ಗಿಡ ಬಾಳಿಕಾಯಿ ಹಾಕೈತಿ ಮಗನ. ಅವನು ಇನ್ನೊಂದ್ ಸ್ವಲ್ಪ ಲೇಟ್ ಮಾಡಿ ಬಂದಿದ್ದೆ ಅಂದ್ರ ಸುಮ್ಮ ಜುಲ್ಮಿಲಿ ಜಕ್ಕೊಂಡ್ ಹೋಗಿ ರಾಡ್ಯಾಗ್ರೆ ಬೀಳ್ತೇಳು. ಕಡದ ಇದಿಯಾಗಿ ಬಂದೆವು. ಏಯ್ ಬರ್ರಿ ಒಲೆ, ಎಲ್ಲಿ ಹೋದ್ರೆ ಆ ಬುತ್ತಿ ಚೀಲ ತೊಗೊಂಬರ್ರಿ, ಎಲ್ಲಿಟ್ರಿ? ಊಟ ಮಾಡೋಣ, ಹಸು ಆಗೈತೆ.
ಬುತ್ತಿ ಚೀಲ ಅಣ್ಣ ಅಲ್ಲಿ ದಂಡ್ಯಾಗ ಇಟ್ಟೆ ಅಲ್ಲ, ಬರ್ರಿ ಮತ್ತೆ ಆ ಕಡೆ ಊಟ ಮಾಡೋಣ.
ಮತ್ತೆ ಎಲ್ಲೈತಿ? ನಡ್ರಿ ಆ ಕಡೆ ನಡ್ರಿ, ಹೋಗು. ನಿನ್ನ ನೀನು ಹಂಗೆ ಬರ್ತಿಲ್ಲ ಕಾಲೇ ಕೈಲೆ. ಆ ಕ್ಯಾನ್ ತೊಂಬ ಅಲ್ಲಿ, ಏನು ಊಟ ಮಾಡಿ ಏನ್ ಮಾಡ್ತೀಯ ಅಲ್ಲಿ? ನೀರ್ ಎದ್ರಲ್ಲಿ ಕುಡಿತಿ ಏನಿನ?